ನಗರದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಮಾಜಿ ಉಪ ಪ್ರಧಾನಿ ಬಾಬು ಜಗಜೀವನರಾಮ್ ಜಯಂತಿ ಸರಳವಾಗಿ ಆಚರಣೆ. ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಇಂದು ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಹತ್ತು ಗಂಟೆಗೆ ನಗರದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಅವರ ಜಯಂತಿಯನ್ನು ಜಮಖಂಡಿಯ ತಾಲೂಕಾ ಆಡಳಿತ, ತಾಲೂಕು ಪಂಚಾಯತ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ನಗರಸಭೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸರಳವಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಉಪ ವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ, ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಗಡ್ದೇವರ್ಮಠ್, ಪಿಎಸ್ಐ ಮಹೇಶ್ ಸಂಕ್, ಎಎಸ್ಐ ಪಿಎಸ್ ಮೂರ್ನಾಳ್ ಸೇರಿದಂತೆ ಸಮಾಜದ ಮುಖಂಡರಾದ ಸಿದ್ದು ಮೀಸಿ, ಮುತ್ತಣ್ಣ ಮೇತ್ರಿ, ರವಿ ಬಬಲೇಶ್ವರ್, ದಾನೇಶ್ ಘಾಟ್ಗೆ, ಈಶ್ವರ್ ವಾಳೆನವರ್, ಪುಟ್ಟು ಪಾನಿ, ಪ್ರೇಮ್ ಬಳಲ್ಗಿಡದ್, ಪ್ರಮೋದ್ ಘಾಟ್ಗೆ ಸೇರಿದಂತೆ ಹಲವಾರು ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹಾರ್ದಿಕ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮೆಲ್ಲ ಉದ್ದೇಶಿಸಿ ಅತ್ಯಂತ ಉಪಯುಕ್ತವಾದಂಥ ಸಂದೇಶ ನೀಡಿದಂಥ ಮಾನ್ಯರಿಗೆ ಧನ್ಯವಾದಗಳನ್ನು ತಿಳಿಸಿ.
ಸರ್, ನೀವು ಮತ್ತು ನಮಗೇನೈತಿ, ನೀವು ಮಾಡೋದು ಮಾತಾಡಿ.
ನೀವು.
ಅದೊಂದು ಪುಸ್ತಕನ ಬರ್ಸ್ಕೊಡಿದ್ರಿ ನಮಗೆ.
ಯಶವಂತ ಫೋಟೋ ತಗೊಲ್ಲ, ಮತ್ತೆ ನೀವು ಎದಕ್ಕೆ ಬರುದು?